ಪರಪ್ಪನ ಅಗ್ರಹಾರ ಜೈಲಿನತ್ತ ಸುಳಿಯದ ದರ್ಶನ್ ಕುಟುಂಬಸ್ಥರು, ಆಪ್ತರು. ಡಿ ಗ್ಯಾಂಗ್ನ A17 ಆರೋಪಿ ನಿಖಿಲ್ ನಾಯಕ ಕುಟುಂಬದ ಕಣ್ಣೀರ ಕಥೆ. ಮನೆಗೆ ಆಧಾರ ಸ್ತಂಭವಾಗಿದ್ದ ಮಗ ಜೈಲಿನಲ್ಲಿ ಸೆರೆವಾಸ, ಸಂಕಷ್ಟದಲ್ಲಿ ಕುಟುಂಬ. ಎಸ್, ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿ 14 ದಿನ ಕಳೆದಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸ್ಯಾಂಡಲ್ವುಡ್ ದಾಸ ಸೆರೆವಾಸವನ್ನ ಅನುಭವಿಸ್ತಾ ಇದ್ದು, ಹೊರಗೆ ಫುಲ್ ವೈಲೆಂಟ್ ಆಗಿದ್ದ ದರ್ಶನ್ ಒಳಗೆ ಫುಲ್ ಸೈಲೆಂಟ್ ಆಗಿದ್ದಾರೆ. ನಿತ್ಯ ಜಿಮ್, ಫಿಟ್ನೆಸ್, ನಾನ್ ವೆಜ್ ಊಟ, ಫಿಲ್ಮ್ ಶೂಟಿಂಗ್ನಲ್ಲಿ ಬ್ಯುಸಿ ಇರ್ತಿದ್ದ ನಟ ದರ್ಶನ್ಗೆ ಜೈಲಿನಲ್ಲಿ ಕಂಬಿ ಎಣಿಸೋದು ಬಿಟ್ರೆ ಬೇರೆ ಕೆಲಸವೇ ಇಲ್ಲದಂತಾಗಿದೆ. ಜೈಲೂಟ ಹೋಗದೆ ನಿದ್ರೆ ಬಾರದೆ ಇದ್ರೂ ಕೂಡ ಜೈಲಿನಲ್ಲಿ ಸೆರೆವಾಸವನ್ನ ಅನುಭವಿಸುತ್ತಿರುವ ದರ್ಶನ್ ಮಾನಸಿಕ ಹಾಗೂ ದೈಹಿಕವಾಗಿ ಕುಗ್ಗಿದ್ದಾರೆ ಎನ್ನಲಾಗಿದೆ. ಮೊನ್ನೆಯಷ್ಟೇ ದರ್ಶನ್ ಇಡೀ ಕುಟುಂಬ ಜೈಲಿಗೆ ಭೇಟಿ ಕೊಟ್ಟು ದರ್ಶನ್ಗೆ ಧೈರ್ಯ ಹೇಳಿ ಬರುವಂತಹ ಕೆಲಸ ಮಾಡಿದ್ರು. ಇದಾದ ಬಳಿಕ ದರ್ಶನ್ ಕುಟುಂಬದವರಾಗ್ಲಿ ಆಪ್ತರಾಗ್ಲಿ ಯಾರು ಕೂಡ ಜೈಲಿನತ್ತ ಮುಖ ಮಾಡಲಿಲ್ಲ. ಇನ್ನು ಜೈಲಿನಲ್ಲಿ ಇರುವಂತಹ ದರ್ಶನ್ ಭೇಟಿ ಅಸಾಧ್ಯವೆಂದು ಅಭಿಮಾನಿಗಳು ಕೂಡ ಜೈಲಿನ ಕಡೆ ತಲೆ ಹಾಕ್ತಾ ಇಲ್ಲ. ಇನ್ನು ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ A17 ಆರೋಪಿಯಾಗಿರುವ ನಿಖಿಲ್ ನಾಯಕ ಕುಟುಂಬ ಕಣ್ಣೀರಿನಲ್ಲಿ ದಿನ ದೂಡ್ತಾ ಇದೆ. ಕಳೆದ 10 ವರ್ಷದಿಂದ ನಿಖಿಲ್ ನಾಯಕ ತಂದೆ ಲಾಲಾಜಿ ನಾಯಕ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿದ್ದು, ಮನೆಗೆ ಆಧಾರ ಸ್ತಂಭವಾಗಿದ್ದ ಮಗ ಜೈಲು ಸೇರಿದ್ರಿಂದ ಜೀವನ ನಡೆಸಲಾಗದೆ ದಿಕ್ಕು ತೋಚದಂತೆ ಇಡೀ ಕುಟುಂಬ ಕಂಗಾಲಾಗಿದೆ. ತಾಯಿ ಮನೆ ಕೆಲಸ ಮಾಡಿದ್ರೆ ಇಬ್ಬರು ಸಹೋದರಿಯರ ವಿದ್ಯಾಭ್ಯಾಸದ ಜವಾಬ್ದಾರಿ ಹೊತ್ತಿದ್ದ ನಿಖಿಲ್ ಜೈಲು ಸೇರಿದ್ದು ಕುಟುಂಬಕ್ಕೆ ಬರ ಸಿಡಿಲು ಅಪ್ಪಳಿಸಿದಂತಾಗಿದೆ. ನಮ್ಮ ಕುಟುಂಬ ಸ್ಥಿತಿ ಹೀನಮಾನವಾದ ಪರಿಸ್ಥಿತಿಗೆ ತಲುಪಿದ್ದು, ಮಗ ಜೈಲಿಗೆ ಹೋದ ಬಳಿಕ ಮನೆ ನಿರ್ವಹಣೆ ಕಷ್ಟಕರವಾಗಿದೆ. ಮಗನನ್ನ ನೋಡದೆ ಮನೆಯಲ್ಲಿ ಇರೋಕಾಗ್ತಾ ಇಲ್ಲ. ನಾವು ಬಡ ಪಾಪಿಗಳು, ತುಂಬಾ ಕಷ್ಟದಲ್ಲಿ ಇದ್ದೇವೆ. ನನ್ನ ಮಗನಿಗೆ ಜಿರಳೆ ಕಂಡ್ರೂ ಕೂಡ ಅಷ್ಟು ಭಯ. ದೇವರಾಣೆ, ನನ್ನ ಮಗ ಕೊಲೆ ಮಾಡುವಂತವನಲ್ಲ. ದರ್ಶನ್ ಕಡೆಯವರು ಇದುವರೆಗೂ ಯಾರು ಕೂಡ ಭೇಟಿ ಮಾಡಿಲ್ಲ. ನಮಗೆ ದುಡ್ಡು ಕಾಸು ಏನೂ ಬೇಡ, ಮನೆಗೆ ಮಗ ಬಂದ್ರೆ ಸಾಕು ಅಂತ ಕೊಲೆ ಆರೋಪಿ ನಿಖಿಲ್ ನಾಯಕ ತಂದೆ ಲಾಲಾಜಿ ನಾಯಕ ಹೇಳಿದ್ದಾರೆ.
ನನ್ನ ಮಗ, ನನ್ನ ಹೆಂಡತಿ ಇನ್ನೇನು ಮನೆ ಕೆಲಸದಲ್ಲಿ ಮಹಾ ಎಷ್ಟು ಬರತ್ತೆ ಸರ್. ಅವಳು ಮುಸ್ರೆ ಪಾತ್ರೆ ತೊಳೆದು ಬರ್ತಾಳೆ. ಯಾಕಂದ್ರೆ ನಾನು ಹೆಚ್ಚು ಕಡಿಮೆ 9-10 ವರ್ಷದಿಂದ ನಾನು ಮನೇಲಿ ಮಲಗಿದ್ದೀನಿ. ಆಟೋ ಓಡಿಸೋರು ಎಷ್ಟು ಮಹಾ ನಾನು ದುಡಿತೀನಿ, ನೋವು ನೋವು ಅಂತ ಬಂದ್ಬಿಡ್ತೀನಿ.
ಮಗನೇ ನೋಡ್ಕೋತಿದ್ದ.
ಅವನೇ ನೋಡ್ಕೊಡ್ತಾ ಇದ್ದ ಸರ್.
ಅಂದ್ರೆ
ದೇವರಾಣೆ ಇಲ್ಲ ಸರ್. ಅವನು ಒಂದು ಈ ಜಿರ್ಲೆ ಕಂಡ್ರೆ ನಗಿತಾನೆ ಆ ಕಡೆ ಅಂತ ನನಗೆ ಯಾವ ರೀತಿ ಕೊಲೆ ಮಾಡಕ್ ಹೋಗ್ತಾನೆ ಸರ್.
ಈಗ ಜೈಲು
ಗೌರ್ಮೆಂಟ್ ಕಾಲೇಜಿಗೆ ಹೋಗ್ತಾ ಇದ್ದಾಳೆ ಅವಳು ಬಸವನಗುಡಿಗೆ. ಈಗ ದೊಡ್ಡ ಮಗಳು ಸೆಕೆಂಡ್ PU pass ಆಗಿ ಮನೇಲೇ ಇದ್ದಾಳೆ, ಅವಳಿಗೆ ಸೇರಿಸ್ಬೇಕು ಅಂತ ನೋಡ್ತಾ ಇದ್ದೀವಿ.
ಸರ್, ಈಗ ಮಗನಿಂದಲೇ ಆಧಾರ ಆಗಿದೆ ಅಂತ ಇವತ್ತು ಮಗ ಜೈಲು ಸೇರಿದ್ದಾನೆ. ಮನೆ ಪರಿಸ್ಥಿತಿ ಹೇಗಿದೆ?
ಹೌದು, ಅಯ್ಯೋ ಅಯೋಮಯ ಸರ್. ಏನಂತ ಹೇಳಿದ್ರೆ ಬಾಯಿ ಮಾತು ಇಲ್ಲ. ನಮಗೆ ದುಡ್ಡು ಕಾಸು ಏನು ಬೇಡ ಸರ್, ನನ್ನ ಮಗ ಬಂದ್ರೆ ಸಾಕು ಸರ್, ಏನು ಬೇಡ.
ಒಟ್ಟಾರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ನಟ ದರ್ಶನ್ ಭೇಟಿಗೆ ಕಳೆದೆರಡು ದಿನಗಳಿಂದ ಕುಟುಂಬಸ್ಥರು, ಆಪ್ತರು ಸೇರಿ ಅಭಿಮಾನಿಗಳು ಯಾರೂ ಕೂಡ ಜೈಲಿನತ್ತ ಸುಳಿದಿಲ್ಲ. ಹೈಫೈ ಲೈಫ್ ಲೀಡ್ ಮಾಡಿದ್ದ ನಟ ದರ್ಶನ್ ಮತ್ತು ಪವಿತ್ರ ಗೌಡ ದುಗುಡ ದುಮ್ಮಾನದಲ್ಲಿಯೇ ಜೈಲಿನಲ್ಲಿ ಸೆರೆವಾಸ ಅನುಭವಿಸುತ್ತಿದ್ದಾರೆ. ಇತ್ತ ಆರೋಪಿ ನಿಖಿಲ್ ನಾಯಕ ಕುಟುಂಬ ಮನೆಗೆ ಆಧಾರ ಸ್ತಂಭವಾಗಿದ್ದ ಮಗ ಜೈಲು ಸೇರಿದ್ದು ಸಂಕಷ್ಟದಲ್ಲಿ ಕುಟುಂಬವಿದೆ. ಮುಂದಿನ ದಿನದಲ್ಲಿ ಇವರ ನೆರವಿಗೆ ದರ್ಶನ್ ಕಡೆಯವರು ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ. Prashanth Kinganahalli, news 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.